ಅಭಿವೃದ್ಧಿ ವಿಚಾರದಲ್ಲಿ ಸರ್ಕಾರ ಎಲ್ಲರನ್ನು ಜೊತೆಗೆ ಕರ್ಕೊಂಡು ಹೋಗಬೇಕಾಗಿತ್ತು ಅಂತ DK Suresh ಹೇಳಿದ್ದಾರೆ. ಇದ್ದ ಸಮಯದಲ್ಲಿ ಎಲ್ಲ ವ್ಯವಸ್ಥಿತವಾಗಿ ನಡೆದಿದೆ ಅಂತ ಸಚಿವ ashwath narayan ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಜೊತೆಗೆ ಇವತ್ತು ಏನು ಆಸ್ಪತ್ರೆ ಉದ್ಘಾಟನೆ ಆಗ್ತಾ ಇದೆ, ಈ ಆಸ್ಪತ್ರೆ ಸಾರ್ವಜನಿಕವಾದಂಥ ಒಂದು ಸಾರ್ವಜನಿಕರ ಸರ್ಕಾರದ ಅನುದಾನದಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ಇದು ಬಿ ಜೆ ಪಿ ಕಾರ್ಯಕ್ರಮ ಅಲ್ಲ. ಸೊ ಬಿ ಜೆ ಪಿಯ ಮಂತ್ರಿಗಳು ಬಿ ಜೆ ಪಿ ಅನ್ನ ಹೊರತುಪಡಿಸಿ ಕಾರ್ಯಕ್ರಮವನ್ನು ರೂಪಿಸಬೇಕು. ಸರ್ಕಾರ ಅಂತ ಅಂತಂದರೆ ಸಾರ್ವಜನಿಕರದ ಸರ್ಕಾರ. ಬಿ ಜೆ ಪಿ ಪಕ್ಷದ ಕಾರ್ಯಕ್ರಮ ಅಂದರೆ ನಾನು ಅದಕ್ಕೆ ತಕರಾರು ಎತ್ತೋದಿಲ್ಲ. ಸರ್ಕಾರದ ಕಾರ್ಯಕ್ರಮ ಅಂತ ಅಂದರೆ ಕಟ್ಟುಪಾಡುಗಳನ್ನು, ನಿಯಮಗಳನ್ನು, ಏನು ವ್ಯವಸ್ಥೆ ಇದೆ, ಪ್ರೋಟೋಕಾಲನ್ನು ಮೇಂಟೈನ್ ಮಾಡಬೇಕಾಗಿರ್ತಕ್ಕಂಥದ್ದು ಅಧಿಕಾರಿಗಳು ಮತ್ತು ಸರ್ಕಾರದ ಕರ್ತವ್ಯ. ಸೊ ಆ ಒಂದು ನಿಟ್ಟಿನಲ್ಲಿ ತರಾತುರಿನಲ್ಲಿ ಇವ್ರೇನು ಮಾಡ್ತಾ ಇದ್ದಾರೆ ಅದು ಸರಿಯಲ್ಲ. ಎಲ್ಲ ವಿಚಾರಗಳನ್ನು ನಮಗೂ ಕೂಡ ಮುಕ್ತವಾಗಿ ತಿಳಿಸ್ಬೇಕು. ಇವತ್ತು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಭಾಳ ಉತ್ಸುಕರಾಗಿದ್ದರು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ. ನಾನು ಈ ಥರ ಇನಾಗ್ರೇಷನ್ ಆಗೋ ಸಾಧ್ಯತೆ ಇದೆ ಅಂಥೇಳಿ ನಾನು ಒಂದು ವಾರದಿಂದ ಹೇಳಿದ್ದೆ. ಸಮಯ ನಿಗದಿ ಮಾಡಿರಲಿಲ್ಲ ಇವರು. ಎರಡು ದಿನ ಮುಂಚಿತವಾಗಿ ಸಮಯ ನಿಗದಿ ಮಾಡಿಬಿಟ್ಟು ಇನ್ವಿಟೇಷನ್ ಕಳಿಸ್ಬೇಕು, ಕಳಿಸಿದ್ದೀವಿ ಅಂತ ಅಂದರೆ, ಸೊ ಬಹುಶಃ ನಮ್ಮ ಜಿಲ್ಲೆಯ ಒಂದು ಅತ್ಯುತ್ತಮವಾದಂಥ ಒಂದು ಜಿಲ್ಲೆಯ ಜನರಿಗೆ ಆರೋಗ್ಯ ಸಿಗ್ತಕ್ಕಂಥ ಒಂದು ಕಾರ್ಯಕ್ರಮ. ಸೊ ಆ ಒಂದು ನಿಟ್ಟಿನಲ್ಲಿ ನನ್ನ ಅಭಿಪ್ರಾಯನ ವ್ಯಕ್ತಪಡಿಸಿದ್ದೇನೆ.
ಇವತ್ತೆಲ್ಲರ ಸಹಕಾರವನ್ನ ತಗೊಂಡಿದ್ದೀವಿ. ಈ ಆಸ್ಪತ್ರೆಯನ್ನ ರೂಪಿಸಬೇಕಾಗಿದ್ರೆ ನಮ್ಮ ಸನ್ಮಾನ್ಯ ನಮ್ಮ DK Suresh ಅವರು ಹೇಳ್ತಾ ಇದ್ರು, ನಾನು ಸಾಕಷ್ಟು ಡಿಸೈನ್ ಮಾಡೋದ್ರಿಂದ ಆಸಕ್ತಿ ತಗೊಂಡಿದ್ದೀನಿ, ಜಮೀನನ್ನು ಕೊಡಿಸೋದ್ರಿಂದ ಆಸಕ್ತಿ ತಗೊಂಡಿದ್ದಾರೆ. ಖಂಡಿತ ತಗೊಂಡಿದ್ದಾರೆ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಈ ಜಮೀನನ್ನು ಕೊಡಿಸ್ಲಿಕ್ಕೂ ಆಸಕ್ತಿ ತಗೊಂಡಿದ್ದಾರೆ, ಡಿಸೈನ್ ಅನ್ನು ಮಾಡ್ಲಿಕ್ಕೂ ಆಸಕ್ತಿ ತಗೊಂಡಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಹೃದಯಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಕುಮಾರಣ್ಣನವರು ಈ ಜಿಲ್ಲೆಯನ್ನ ಪ್ರತಿನಿಧಿಸ್ತಾ ಇರ್ಬೇಕಾದ್ರೆ ಮತ್ತು ಮುಖ್ಯಮಂತ್ರಿಗಳಾಗಿ ಹಲವಾರು ಸ್ಥಾನದಲ್ಲಿ ಅವರ ಕಾರ್ಯವನ್ನ ಮಾಡಿರುವಂಥದ್ದು. ಈ ದಿಕ್ಕಲ್ಲಿ ಅವರು ಸಾಕಷ್ಟು ಕಾಳಜಿಯನ್ನು ವಹಿಸಿ ಇವತ್ತು ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಯನ್ನಾಗ್ಲಿಕ್ಕೆ ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ಲಿಕ್ಕೆ ಅವರು ಪ್ರಯತ್ನವನ್ನು ಮಾಡಿದ್ದಾರೆ. ಈ ಪ್ರಯತ್ನದ ಫಲವಾಗಿಯೇ ಇವತ್ತು ನಾವು ಇವತ್ತು ಜಿಲ್ಲಾ ಆಸ್ಪತ್ರೆ ನೋಡುವಂಥದ್ದು.
ರಾಮನಗರದಲ್ಲಿ ಜಿಲ್ಲಾಸ್ಪತ್ರೆ ಉದ್ಘಾಟನೆ ವಿಚಾರಕ್ಕೆ ಗಲಾಟೆ ನಡೆದಿದೆ. ಎಚ್ಡಿಕೆ ಹಾಗೂ ಶಾಸಕಿ ಅನಿತಾ ಕುಮಾರಸ್ವಾಮಿ ಬರುವ ಮುನ್ನವೇ ಉದ್ಘಾಟನೆಯನ್ನ ಮಾಡಿದ್ರು ಅಂತ ಹೇಳಿ ಜೆಡಿಎಸ್ ಕಾರ್ಯಕರ್ತರು ಗಲಾಟೆ ಮಾಡಿದ್ರು, ಅಲ್ಲಿ ಪ್ರೊಟೆಸ್ಟ್ ಅನ್ನ ಮಾಡಿದ್ರು. ಸಚಿವ ashwath narayan, ಡಾಕ್ಟರ್ ಸುಧಾಕರ್ ವಿರುದ್ಧ ಘೋಷಣೆಗಳನ್ನ ಕೂಗಿದ್ರು. ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರ ನಡುವೆ ತಳ್ಳಾಟ ನೂಕಾಟವೇ ನಡೆದು ಹೋಯಿತು, ರಣಾಂಗಣವಾಯಿತು ಆಸ್ಪತ್ರೆಯ ಉದ್ಘಾಟನಾ ಕಾರ್ಯಕ್ರಮದ ಆವರಣ. ಉದ್ಘಾಟನೆ ಬಳಿಕ ಆಗಮಿಸಿದ್ರು ಅನಿತಾ ಕುಮಾರಸ್ವಾಮಿ ಹಾಗೂ ಎಚ್ಡಿಕೆ. ಆನಂತರ ಕಾರ್ಯಕರ್ತರನ್ನ ಸಮಾಧಾನ ಮಾಡಿದ್ರು.
ಬೆಂಗಳೂರು ಮೈಸೂರು ದಶಪಥ ಹೆದ್ದಾರಿಯ ಉದ್ಘಾಟನೆಗೆ ಮಾರ್ಚ್ ಹನ್ನೆರಡರಂದು ನರೇಂದ್ರ ಮೋದಿ ಮಂಡ್ಯಕ್ಕೆ ಬರ್ತಿದ್ದಾರೆ. ಅದಕ್ಕೂ ಮುನ್ನ ಬಿಜೆಪಿಗೆ ಆಘಾತ ಎದುರಾಗುವ ನಿರೀಕ್ಷೆ ಇದೆ. ಕೆಆರ್ಪೇಟೆಯಲ್ಲಿ ಮಾತಾಡಿರುವ ಸಚಿವ ನಾರಾಯಣಗೌಡ, ಕಾಂಗ್ರೆಸ್ನಿಂದ ಆಹ್ವಾನ ಬಂದಿರೋದು ನಿಜ, ಆದ್ರೆ ಸೇರ್ಪಡೆ ಬಗ್ಗೆ ಇನ್ನೂ ತೀರ್ಮಾನ ಮಾಡಿಲ್ಲ. ಆಪ್ತರು ಹಾಗೂ ಹಿತೈಷಿಗಳ ಜೊತೆ ಚರ್ಚಿಸಿ ಅಭಿಪ್ರಾಯ ಕೇಳಬೇಕು. ಅಭಿಪ್ರಾಯ ಕೇಳಿದ ಬಳಿಕ ಕಾಂಗ್ರೆಸ್ ಸೇರ್ಪಡೆ ಬಗ್ಗೆ ತೀರ್ಮಾನ ಮಾಡೋದು ಅಂತ ಹೇಳಿದ್ದಾರೆ.
ಇನ್ನೂ ನಾವೇನು ತೀರ್ಮಾನ ತಗೊಂಡಿಲ್ಲ, ಯಾವುದೇ ಆ ಭಾವನೆಗಳಿಲ್ಲ ಇದುವರೆಗೂ. ನೋಡ್ಬೇಕು
ನಿಮ್ಗೆ ತುಂಬಾ ಪ್ರೆಷರ್ ಇದೆಯಂತಲ್ಲ ಸರ್?
ಸರ್. ಈಗ ಒಂದು ಮನೆ ಖಾಲಿ ಇದೆ, ಅಲ್ಲಿ ಲೀಡರ್ ಇಲ್ಲ ಅಂತ ಹೇಳಿದ್ರೆ ಖಂಡಿತ ಕರೆದೇ ಕರೀತಾರೆ. ಮನೆ ಮೇಟಿ ಬೇಕು ಅಂತ ಆಸೆ ಆಕಾಂಕ್ಷೆಗಳಿವೆ. ಆ ರೀತಿ ಚರ್ಚೆಗಳು ನಡೀತಾ ಇರೋ ಕರೀತಾ ಇರೋದಂತೂ ನಿಜ. ಆದರೆ ನಾವಿನ್ನೂ ತೀರ್ಮಾನ ತಗೊಂಡಿಲ್ಲ. ನಮ್ಮ ಲೀಡರ್ಗಳು, ಮುಖಂಡರುಗಳು ಅವರೆಲ್ಲರ ಎದುರುಗಡೆ ಚರ್ಚೆಯನ್ನು ಮಾಡಿ, ಯಾಕೆಂದ್ರೆ ನನಗೆ ಮೂರು ಸಾರಿ ಗೆಲ್ಲಿಸ್ಕೊಂಡಿದ್ದಾರೆ ಅಂದರೆ ತಾಲೂಕಿನ ಮತದಾರ ದೇವತೆಗಳು, ನಮ್ಮ ಮುಖಂಡರುಗಳು, ನಮ್ಮ ಹಿರೀಕರು, ಅವರೆಲ್ಲರ ಹತ್ರ ನಾನು ಚರ್ಚೆ ಮಾಡಬೇಕಾಗ್ತದೆ.
ಚರ್ಚೆ ಮಾಡ್ತೀರಾ ಸರ್ ಹಾಗಾದ್ರೆ?
ಇನ್ನೂವರೆಗೂ ಮಾಡಿಲ್ಲ. ಅಲ್ಲ, ನಿಮ್ಗೆ ನೀವೇ ಕೆಣಕ್ತಾ ಇದ್ದೀರಪ್ಪ, ನಾವು ಶಾಂತಿಪೂರ್ವಕವಾಗಿ ಹೋಗ್ತಾ ಇದ್ದೀವಿ.
ಅಲ್ಲ, ಮಾಡ್ತೀರಾ?
ಈಗ ಎಲ್ಲ ಜವಾಬ್ದಾರಿಯನ್ನ ಮೋದಿಯವರು ಕಾರ್ಯಕ್ರಮಕ್ಕೆ ಕೊಟ್ಟಿದ್ದಾರೆ, ಇದುವರೆಗೂ ಮಾಡ್ಕೊಂಡ್ ಬಂದಿದ್ದೀನಿ. ನೋಡಿದ್ದೀರಿ, ಶಿವಮೊಗ್ಗದಲ್ಲೂ ಇದ್ದೆ ನಾನು.